ಇಲ್ಲಿ ಅಪ್ಪಿ ಮೆಂಚು
ನೀನ್ ನಿಂತ್ಕೋತ್ಯಾ?
ಕರಿಯೋಣ ಬಾವಾ. ಗುಂಡುಮೈ ಗುಂಡಮ್ಮ
ಮಿಂಚು ಮಿಂಚು
ಬಾ.
ಹೋಗೋಣ ಬರ್ರಿ.
ನಮಸ್ತೆ ಎಲ್ರಿಗೂ. ಇವತ್ತು ನಾವು ನಮ್ಮೂರಲ್ಲಿ ರೋಬೋಟಿಕ್ exhibition ಬಂದಿತ್ತು. ಸೊ ಅಲ್ಲಿಗೆ ಬಂದಿದ್ವಿ. ಅಲ್ಲಿ ಒಂದು ಸೌಂಡ್ ಕೊಟ್ಬಿಟ್ಟು ಗೊರಿಲಾನ ಕೂರಿಸಿದ್ರು. ನನ್ನ ತಂಗಿ ಮಗಳು ಪಾಪ ಎದ್ರುಕೊಂತ ಇದ್ಲು, ಹೋಗಲ್ಲ ಹೋಗಲ್ಲ ಅಂತೇಳಿ. ನನ್ನ ಚಿಕ್ಕ ಮಗಳು ಗುಂಡಿಗೆ ಜಾಸ್ತಿ, ಆರಾಮಾಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೊಂಡು ಬಂದ್ಲು. ಪಾಪ ಅವಳು ಬಂಗಾರಿನ ಎಷ್ಟು ಕರೆದ್ರು ಬರಲಿಲ್ಲ. ಕೆಲವು ಮಕ್ಕಳು ಹಂಗೆ ಒಬ್ಬೊಬ್ರು ಎದುರ್ಕೋತಾರೆ. ಸೊ ಹಾಗೆ ಅಲ್ಲಿ ಫೋಟೋ ತೆಗೆಸ್ಕೊಂಡು ಟಿಕೆಟ್ ತೊಗೊಳ್ಳೋಣ ಅಂತ ಹೋಗಿದ್ವಿ. ವರ್ಷ ವರ್ಷ ಬರ್ತಾ ಇರ್ತಾರೆ, ಒಂದ್ಸಲಿ ಅನಿಮಲ್ಸ್ದಾಗಿರ್ಬೋದು, ಒಂದ್ಸಲಿ ಬರ್ಡ್, ಆ ರೀತಿ. ಟಿಕೆಟ್ ಅಂತೂ ವರ್ಷ ವರ್ಷ ಜಾಸ್ತಿ ಆಗ್ತಾನೆ ಇದೆ, 30, 50, ಈ ಸಲ 60 ರೂಪಾಯಿ ಟಿಕೆಟು. ಸೊ ಹೋಗೋಣ, ಮಕ್ಕಳೆಲ್ಲ ಇಷ್ಟಪಡ್ತಾಯಿದ್ರು. ನಾವು ಹೋದ ವಾರನೇ ಹೋಗೋಣ ಅಂತ ಅಂದ್ಕೊಂಡ್ವಿ, ಆದರೆ ನನ್ನ ತಂಗಿ ಬರ್ತಾಳಲ್ಲ ಒಟ್ಟಿಗೆ ಎಲ್ಲರೂ ಹೋಗೋಣ ಅಂದ್ಬಿಟ್ಟು ಇವಾಗ ಎಲ್ಲರೂ ಹೋಗಿದ್ದೀವಿ. ಫಸ್ಟು ಸ್ಟಾರ್ಟಿಂಗ್ ಒಂದಷ್ಟು ಸೆಲ್ಫಿ ತೊಗೊಳೋದಕ್ಕೆ ಅಂದ್ಬಿಟ್ಟು ಪೋಸ್ಟರ್ಸ್ ಎಲ್ಲ ಹಾಕಿದ್ರು. ಅಲ್ಲೆಲ್ಲ ಒಂದಷ್ಟು ಫೋಟೋ ಸೆಲ್ಫಿ ಎಲ್ಲ ತೊಗೊಂಡ್ವಿ. ತುಂಬ ಚಳಿ ಇದ್ದಿದ್ದರಿಂದ ಎಲ್ರಿಗೂ ಪ್ಯಾಕ್ ಮಾಡಿ ಕರ್ಕೊಂಡು ಬಂದಿದ್ದೀವಿ. ಸ್ವಲ್ಪ ಮಳೆ ಎಲ್ಲ ಬರ್ತಿತ್ತಲ್ವ, ಸೊ ಅದಕ್ಕೆ ಸ್ವೆಟರು ಸ್ಕಾರ್ಫ್ ಎಲ್ಲ ಹಾಕ್ಕೊಂಡು ಕರ್ಕೊಂಬರ್ತಾಯಿದ್ದೀವಿ. ನಮ್ಮ ಮಗನ್ನ ಅಲ್ಲೇ ಬಿಟ್ಟು ಬಂದಿದ್ದೀವಿ ಮನೇಲಿ. ಅವ್ನು ಚಿಕ್ಕವನು, ಸ್ವಲ್ಪ ಓಡಾಡ್ಕೊಂಡು ಬರೋಷ್ಟರಲ್ಲಿ ಎತ್ಕೊಂಡು ಓಡಾಡೋಕ್ಕಾಗಲ್ಲ, ಮತ್ತು ಎಲ್ಲ ಬೀಳತ್ತೆ ಅಂದ್ಬಿಟ್ಟು ಅವನೊಬ್ಬನ್ನ ಮನೇಲಿ ಬಿಟ್ಟು ಅಮ್ಮನ ಜೊತೆ ನಾನು, ನನ್ನ ತಂಗಿ ಮತ್ತು ಮಕ್ಕಳು ಬಂದಿದ್ದೀವಿ.
ಚೆನ್ನಾಗಿದೆ ಅಲ್ವಾ ಅದು?
ಪಕ್ಷಿಗಳನ್ನೆಲ್ಲ ತೋರ್ಸೋಕ್ಕಾಗತ್ತೆ, ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಸೊ ನನ್ನ ಮಕ್ಳಿಗೆ ಹಾಗೆ ಅಲ್ಲಲ್ಲೇ ಇದ್ಯಾವುದು ಇದ್ಯಾವುದು ಅಂತ ಕೇಳಿಕೊಂಡು ತೋರಿಸ್ಕೊಂಡು ಹೋಗ್ತಾ ಇದ್ವಿ. ಚೆನ್ನಾಗಿ ಮಾಡಿದರು. ಒಂಥರ ದೊಡ್ಡ ದೊಡ್ಡಕ್ಕೆ ಗಿಳಿ ಆಗಿರ್ಬೋದು, ಮರ ಕುಟುಕ, ನವಿಲು. ಮಕ್ಳಿಗೆ ಇಷ್ಟು ಸಾಕು ಆರಾಮ. ದೊಡ್ಡವ್ರಿಗೆ ಅನ್ಸ್ಬೋದು ಏನಿದೆ ಅಂತ, ಬಟ್ ಮಕ್ಳಿಗೆ ಅದೇ ಚೆಂದ. ಹಾಸ್ಟಿಚ್ಚು, ಒಂದಷ್ಟು ಬರ್ಡ್ಗಳನ್ನ ನಾನು ನೋಡ್ಕೊಂಡು ನೋಡ್ಕೊಂಡು ಓದ್ಕೊಂಡು ಹೋಗ್ತಾ ಇದ್ದೆ. ನನಗಿಷ್ಟ ಆ ಥರ ಓದ್ಕೊಂಡು ನೋಡ್ಕೊಂಡು ಹೋಗೋದಕ್ಕೆ. ನನ್ನ ಮಕ್ಳಿಗೂ ತೋರಿಸ್ಕೊಂಡು ಕರ್ಕೊಂಡು ಹೋಗ್ತಾ ಇದ್ದೀವಿ. ಚೆನ್ನಾಗಿ ಮಾಡಿದರು. ಈ ಸಲ ಮೇಲೆಲ್ಲ ಕವರ್ ಮಾಡಿ ನೀಟಾಗಿ, ಎಲ್ಲೂ ನೆನೆದೇ ಇರೋ ಥರ ಮಳೆ ಬಂದ್ರೂ ಕೆಳಗಡೆನೂ ಅಷ್ಟೇ ಫುಲ್ಲು ಎಲ್ಲ ಕಡೆ ಹಾಸಿ ಚೆನ್ನಾಗಿ ಮಾಡಿದರು. ಮಳೆ ಬರ್ತಾಯಿದ್ರು ಒಳಗೆ ಗೊತ್ತಾಗ್ತಿರ್ಲಿಲ್ಲ ಮಳೆ ಬರ್ತಿದೆ ಅಂತ. ನೀಟಾಗಿ ಮಾಡಿದರು, ಇಷ್ಟ ಆಯಿತು. ಮಕ್ಕಳು ತುಂಬ ಖುಷಿಪಟ್ಟರು ನೋಡಿ. ಸ್ವಲ್ಪ ದೊಡ್ಡ ದೊಡ್ಡದಕ್ಕೆಲ್ಲ ಮಾಡಿರ್ತಾರೆ, ಸೌಂಡ್ಸ್ ಎಲ್ಲ ಹಾಕಿರ್ತಾರೆ, ಮತ್ತು ಮೂಮೆಂಟ್ಸ್ ಎಲ್ಲ ಮಾಡ್ತಾ ಇರುತ್ತಲ್ವ, ನೋಡೋಕ್ಕೆ ಮಕ್ಕಳಿಗೆ ತುಂಬ ಇಷ್ಟ ಆಯಿತು. ತುಂಬ ಖುಷಿಪಟ್ಟರು ಕೂಡ. ಕಲರ್ಫುಲ್ಲಾಗಿತ್ತು, ನನಗೂ ಇಷ್ಟ ಆಯಿತು. ನಮಗೆ ಇಲ್ಲಿ ಮಂಡ್ಯದಲ್ಲಿ ಬೇರೆ ಬೇರೆ ಕಡೆ ಎಲ್ಲೂ ಹೋಗೋದಕ್ಕಾಗಲ್ಲ. ಈ ಥರ ಸಣ್ಣ ಪುಟ್ಟ ಬಂದಾಗಲೇ ನೋಡ್ಕೊಂಡು ಖುಷಿ ಪಟ್ಕೊತಾರೆ ಮಕ್ಕಳು. ತುಂಬ ದೊಡ್ಡ ದೊಡ್ಡ exhibition ಆಗ್ಬೋದು, ಮಾಲ್ ಆ ಥರ ಎಲ್ಲ ಏನಿಲ್ಲ ಅಲ್ವಾ. ಸೊ ಇರೋದ್ರಲ್ಲೇ ನಾವು ಈ ಥರ ಸಣ್ಣ ಪುಟ್ಟ exhibition ಬಂದಾಗಲೇ ಇಲ್ಲೇ ಹೋಗಿ ಖುಷಿ ಪಡ್ತೀವಿ. ತುಂಬ ಚೆನ್ನಾಗಿ ಅನಿಸ್ತು ನಮಗೂ ಕೂಡ. ಅದಕ್ಕೋಸ್ಕರ ಈ ರೀತಿ ಏನಾದ್ರು ಇದ್ದಾಗ ನಾನು ನನ್ನ ಮಕ್ಕಳನ್ನ ಮಿಸ್ ಮಾಡದೆ ಕರ್ಕೊಂಡು ಹೋಗ್ತೀನಿ. ಫೋಟೋ ಎಲ್ಲ ತೊಗೊಂಡು ಬರ್ಡ್ಸ್ ಎಲ್ಲ ನೋಡಿಕೊಂಡು ಮುಂದೆ ಹೋದ್ಮೇಲೆ shopping ಗೊತ್ತಲ್ವಾ, shopping ಅಂತ ಇದ್ದೇ ಇರುತ್ತೆ ಮಕ್ಕಳಿಗೆ, ನಮಗೆ ಎಲ್ಲರಿಗೂ. ನನಗೆ ಫಸ್ಟ್ ಹೋದಾಗ ಇವಾಗ ಹೇರ್ ಕ್ಲಿಪ್ಪು, ಹೇರ್ ಬ್ಯಾಂಡು ಈ ರೀತಿಯೇ. ಸೊ ಮಕ್ಕಳಿಗೆ ನಮಗೆಲ್ಲ ನೋಡ್ತಾ ಇದ್ವಿ. ಅದಾದಮೇಲೆ ಒಂದಷ್ಟು ಮಗ್ಸು, ಫ್ಲವರ್ ಪಾಟ್ಸು ಇದೆಲ್ಲ ಇಟ್ಟಿದ್ರು, ಚೆನ್ನಾಗಿತ್ತು. ಒಂದಷ್ಟು ನಾನು ಬೌಲ್ಸು ಮತ್ತು ಮಗ್ಸ್ನ ತೊಗೊಂಡೆ. ನನಗೆ ತುಂಬ ಇಷ್ಟ ಆಗುತ್ತೆ ಈ ಗ್ಲಾಸು ಮತ್ತು ಪಿಂಗಾಣಿದು ಮಗ್ಸ್ಗಳೆಲ್ಲ. ಸೊ ಅದಕ್ಕೆ ಹುಡುಕ್ಬಿಟ್ಟು ತೊಗೊತಾ ಇದ್ದೆ. ಅದ್ರ ಜೊತೆಗೆ ಒಂದಷ್ಟು ಬಳೆಗಳು. ಅದಾದಮೇಲೆ ಮಕ್ಕಳನ್ನ ಕರ್ಕೊಂಬಂದಿರೋದು ಅವ್ರನ್ನ ಆಟ ಆಡ್ಸೋಕ್ಕೆ ಅಂತ. ಸೊ ಅದಕ್ಕೆ ಅವ್ರಿಗೆ ಆಟ ಆಡೋದಕ್ಕೆ ಅಂದ್ಬಿಟ್ಟು ಕರ್ಕೊಂಡು ಹೋದ್ವಿ. ನನ್ನ ಮಗಳು ಜಾಯಿಂಟ್ ವೀಲಲ್ಲಿ ಹತ್ತೀನಿ ಅಂದ್ಲು. ದಯವಿಟ್ಟು ಬೇಡ ಅಂತ, ಜಾಯಿಂಟ್ ವೀಲ್ ನನಗೆ ಭಯ ಆಗುತ್ತೆ ಬೇಡ ಅಂತ ಹೇಳ್ಬಿಟ್ಟು ಅವಳಿಗೆ ಈ ಥರ ಜಾರು ಬಂಡೆ ಥರ ಇದೆ ಅಲ್ವಾ, ಇದು ಜಂಪೆಲ್ಲ ಮಾಡಿಕೊಂಡು ಚೆನ್ನಾಗಿರುತ್ತೆ ಜಂಪ್, ಅವಳಿಗೆ ತುಂಬ ಇಷ್ಟಪಡ್ತಾಳೆ ಆಡೋದಕ್ಕೆ. ಸೊ ಅದಕ್ಕೆ ಅವಳಿಗೆ ಅದನ್ನು ಆಡು ಅಂದೆ. ನನ್ನ ತಂಗಿ ಮಗಳು ಆಡಲ್ಲ ನಾನು ಅಂದ್ಲು. ಸೊ ಅವಳಿಗೆ ಕಾರಲ್ಲಿ ಕೂರಿಸ್ಕೊಡು ಅಂದ್ಲು. ಸೊ ಅದಕ್ಕೆ ಅವಳನ್ನ ಕಾರಲ್ಲಿ ಕೂರ್ಸೋಣ ಅಂದ್ಬಿಟ್ಟು ನನ್ನ ದೊಡ್ಡ ಮಗಳನ್ನ ಇಲ್ಲಿ ಕಳ್ಸಿದ್ದೀನಿ ಆಟ ಆಡಲಿ ಅಂತ. ಚಿಕ್ಕವಳು ಇದಕ್ಕೆ ಹೋಗಲ್ಲ ಅಂತಂದ್ಲು. ಅವಳಿಗೆ ಅದರ ಕಾರು ಈ ರೀತಿ ಕೂರ್ಸೋಣ ಅಂತ ಹೇಳ್ಬಿಟ್ಟು ಫಸ್ಟು ನನ್ನ ದೊಡ್ಡ ಮಗಳನ್ನ ಕಳಿಸ್ದೆ. ಅವಳು ಸಖತ್ ಎಂಜಾಯ್ ಮಾಡ್ತಾಳೆ ಇದನ್ನು. ಇದೆಲ್ಲ ಆದಮೇಲೆ ನನ್ನ ಮಗಳಿಗೆ, ನಾವು ಹೋಗಿದ್ದು ಬಂದಮೇಲೆ ನನ್ನ ಮಗಳಿಗೆ ಸ್ಕೂಲಿಂದ ಟಿಕೆಟ್ ಕೊಟ್ಟಿದ್ದರು ಕರ್ಕೊಂಡು ಹೋಗೋದಕ್ಕೆ ಅಂತ ಹೇಳ್ಬಿಟ್ಟು. ಬಟ್ ನಾವು ಆಲ್ರೆಡಿ ಹೋಗ್ಬಿಟ್ಟು ಬಂದಿರೋದ್ರಿಂದ ಬೇಡ ಕಂದ, ನಿನ್ನ ಫ್ರೆಂಡ್ ಯಾರಿಗಾರು ಕೊಟ್ಬಿಡು, ಅವ್ರ ಸಿಸ್ಟರ್ಸ್ ಯಾರು ಇದ್ದರೆ ಕರ್ಕೊಂಡು ಹೋಗ್ತಾರೆ ಅಂದ್ಬಿಟ್ಟು ವಾಪಸ್ ಕೊಡಿಸ್ಬಿಟ್ಟೆ. ತುಂಬ ಜನ ಎಂಜಾಯ್ ಮಾಡ್ತಾಯಿದ್ರು. ಅವ್ರು ಡ್ಯಾನ್ಸಿಂಗ್ ಅದು ಚೆನ್ನಾಗಿದೆ, ಅದು ನಾನು ಒಂದೇ ಒಂದು ಸಲ ಆಡಿದ್ದೀನಿ. ಜಾಯಿಂಟ್ ವೀಲ್ ಒಂದ್ಸಲ ಆಡಿದ್ದೀನಿ. ಸೊ ಮತ್ತೆ ಆಡಬೇಕು ಅನಿಸಿಲ್ಲ, ಒಂಥರ ಏನೋ ಭಯ ಥರ. ಚೆನ್ನಾಗಿರುತ್ತೆ. ಟೋರ ಟೋರನೂ ಒಂದ್ಸಲ ಆಡಿದ್ದೀನಿ ಅಷ್ಟೇ. ಅದಾದಮೇಲೆ ಮತ್ತೆ ಆಡೇ ಇಲ್ಲ. ಎಲ್ಲ ಮದುವೆಗಿಂತ ಮುಂಚೆ. ಆಮೇಲೆ ಭಯ ಆಗುತ್ತೆ. ಒಂದೊಂದ್ಸಲಿ ಧೈರ್ಯ ಮಾಡಿ ಕೂತ್ಕೊಂಡ್ಬಿಟ್ಟಿದ್ದೆ ಅವಾಗ. ಇವಾಗ ಆ ಥರ ಎಲ್ಲ ಇಲ್ಲ. ಇಲ್ಲಿ ನಂದು ತಂಗಿ ಮಗಳು ಕಾರಲ್ಲಿ ಕೂತ್ಕೊಂಡು ರೈಡ್ ಮಾಡ್ತಾ ಇದ್ದಾರೆ ಮೇಡಮ್ ಅವರು. ಚೆನ್ನಾಗಿ ಎಂಜಾಯ್ ಮಾಡಿದ್ರು, ಚೆನ್ನಾಗಿತ್ತು. ಅದಾದಮೇಲೆ ತಿಂಡಿ ಏನೂ ತೊಗೊಳಕ್ಕೆ ಹೋಗಲಿಲ್ಲ. ಮಳೆ ಬೇರೆ ಬರಂಗಾಗ್ತಾಯಿತ್ತು ಜಾಸ್ತಿ. ಆಮೇಲೆ ಪಾಪು ಬೇರೆ ಮನೇಲಿ ಬಿಟ್ಟು ಬಂದಿದ್ವಲ್ಲ, ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಹಾಗೆ ಸ್ವಲ್ಪ ಎಲ್ಲ ನೋಡಿಕೊಂಡು ಮನೆಗೆ ಹೊರಟ್ಬಿಟ್ವಿ. ಸಿಂಪಲ್ ಆಗಿದ್ರು ಮಕ್ಕಳು ಎಂಜಾಯ್ ಮಾಡಿದ್ರು, ನಮಗೂ ಖುಷಿ ಆಯಿತು. ಮೈಸೂರು ದಸರಾದಲ್ಲೂ ಇವಾಗ ದೊಡ್ಡ exhibition ಬರ್ತಾ ಇದೆ, ನೋಡಬೇಕು. ಏನಾದ್ರು ಟೈಮ್ ಆದರೆ ಮಕ್ಳನ್ನ ಕರ್ಕೊಂಡು ಹೋಗಬೇಕು. ನನಗೆ ಇವಾಗ ಮೊದಲೆಲ್ಲ ನನಗೆ ಎಂಜಾಯ್ಮೆಂಟ್ ತುಂಬ ಇಷ್ಟ ಆಗ್ತಾಯಿತ್ತು. ಇವಾಗ ಜಾಸ್ತಿ ಮಕ್ಳಿಗೆ ಏನು ಖುಷಿ ಆಗುತ್ತೆ ಅನ್ನೋದೇ ಇಂಪಾರ್ಟೆಂಟ್ ಆಗುತ್ತೆ. ಅಮ್ಮಂದಿರಂದರೆ ಹಾಗೆ ಅಲ್ವಾ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.